Back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಾಳೆಯ ಸಂಚಿಕೆ ನೋಡೋದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿ ಅವರು ಫುಲ್ ಈ ಕಡೆ ಈರಣ್ಣ ಅವ್ರಿಗೆ ಮ ಮಗುನ ಒಪ್ಸಿದ್ದು ಅಂದರೆ ಮನಸ್ವಿನಿ ಅವ್ರನ್ನ ಅಂದರೆ ಭೂಮಿ ಅವ್ರನ್ನ ಕೊಟ್ಟಿದ್ದು ಎಲ್ಲನೂ ಕೂಡ ನೆನೆಸ್ಕೊತಾ ಇರ್ತಾರೆ. ಅದು ಆ ಸೀನ್ ಯಾಕಪ್ಪ ಬರುತ್ತೆ ಅಂದರೆ, ಈ ಸಂಚಿಕೆಯಲ್ಲಿ ಈ ಕಡೆ ಭೂಮಿಯವರು ಜೈಲಲ್ಲಿ ಹೋಗಿ ಅವ್ರ ಅಮ್ಮನ ಮಾತಾಡ್ಸ್ಕೊಂಡು ಬಂದಿದ್ದು ಅಜಿತ್ ಅವ್ರಿಗೆ ಗೊತ್ತಿರುತ್ತೆ. ಬಟ್ ವಿಷಯ ಏನು ಅಂತ ಹೇಳಿ ಭೂಮಿಯವರು ಹೇಳಿರಲ್ಲ. ಅದಕ್ಕೆ ಆ ವಿಷಯ ಏನು ಅಂತ ಹೇಳಿ ತಿಳ್ಕೊಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವ್ರನ್ನ ನಿಧಾನವಾಗಿ ಕಾಮ ಕೇಳ್ತಾ ಇದ್ದರೆ ಈ ಕಡೆ ಭೂಮಿಯವರು ಅದನ್ನು ಹೇಳ್ತಾ ಇರ್ತಾರೆ. ಹಾಗೆ ನಿಜ ಹೇಳು ಭೂಮಿ ಅಂತ ಹೇಳಿದಾಗ, ನಾನು ವೀರಣ್ಣ ಮತ್ತು ಭಾಗ್ಯಮ್ಮ ಅವರ ನಿಜವಾದ ಮಗಳಲ್ಲ, ಹಾಗೆ ಸಾಕು ಮಗಳು, ನಾನು ನನ್ನ ಅಪ್ಪ ಅಮ್ಮನೇ ಬೇರೆ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಹಾಗೆ ಅಜಿತ್ ಅವರು ನೋಡಿ, ಭೂಮಿ ಮಾಡ್ತಿರೋ ತಮಾಷೆ ಮಾಡಬೇಡ ನೀನು, ಏನು ಹೇಳ್ತಿದ್ದೆ, ಏನಕ್ಕೆ ಹೋಗದೆ, ಈ ಥರ ತಮಾಷೆ ಮಾಡೋಕ್ಕೆ ಹೋಗಬೇಡ ನೀನು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಸಾಹೇಬ್ರೆ, ನಾನು ಹೇಳ್ತಿರೋದು ನಿಜಾನೇ ಹೇಳ್ತಿದ್ದೀನಿ, ಎಷ್ಟು ನಿಜ ಅಂತಂದರೆ ನಿಮ್ಮ ಹತ್ರ ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಅಮ್ಮ ಇವತ್ತು ಜೈಲಲ್ಲಿ ನನಗೆ ಅಜಿತ್ ಸಾಹೇಬ್ರಿಗೆ ಈ ವಿಚಾರ ಹೇಳಿದ್ರೆ ಆಗುತ್ತಲ್ವಾ, ಬೇಗ ನಿಮ್ಮ ಅಪ್ಪ ಅಮ್ಮನ ಹುಡುಕ್ತಾರೆ ಅಂತ ಹೇಳಿ ಹೇಳಿದ್ರು. ಈ ವಿಚಾರನ ಹೇಳಬೇಕು ಅಂತ ಹೇಳಿ ಈಗ ಅನ್ನಿಸ್ತು, ಅದಕ್ಕೆ ಹೇಳಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಭಾಗ್ಯಮ್ಮ ಹತ್ರ ಮಾತಾಡೋಕ್ಕೆ ಹೋಗಿದ್ದೆ ವಿಚಾರಣೆ, ಅದು ನನಗೆ ಅಮ್ಮ ಒಂದು ವೇಳೆ ಟ್ರಂಕ್ ಕೊಟ್ಟಿದ್ದು, ಒಂದು ವರ್ಷ ಹುಡುಗಿ ಇದ್ದಾಗ ನಾನು ನಮ್ಮ ಅಪ್ಪನಿಗೆ ಸಿಕ್ಕಿದಾಗ ಸಿಕ್ಕಿದ್ನಂತೆ, ಆವಾಗ ನಾನು ಹಾಕಿರುವಂಥ ಮಗು ಥರ ಇದ್ದಂತೆ ಬಟ್ಟೆ, ಸರ, ಓಲೆ, ಬಳೆ ಎಲ್ಲನೂ ಕೂಡ ಜೋಪಾನ ಮಾಡಿ ಎತ್ತಿಟ್ಟಿದ್ರು. ಅಪ್ಪನೂ ಅಷ್ಟೇ ಆ ಟ್ರಂಕ್ನ ತುಂಬ ಜೋಪಾನ ಮಾಡಿ ಇಟ್ಟಿದ್ರಂತೆ. ಈಗ ಆ ಟ್ರಂಕಲ್ಲಿ ಏನೂ ಇಲ್ಲ, ಇದ್ದಿದ್ದ ವಸ್ತುಗಳೆಲ್ಲ ಎಲ್ಲೋ ಕಳವಾಗೋಗಿದ್ದಾವೆ. ಆ ವಸ್ತುಗಳು ಎಲ್ಲಿ ಹೋದ್ವು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಆ ವಸ್ತುಗಳು ಸಿಕ್ಕಿದ್ರೆ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಸ್ವಲ್ಪ ಕ್ಲೂ ಆದರೂ ಸಿಗುತ್ತೆ ಅಂತ ಹೇಳಿ ಈ ಕಡೆ ಭೂಮಿಯವರು ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ಆಗ ಸಿಕ್ಕಿದೆ ಅಂತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಹನ್ ಅಂದಾಗ, ಹೌದಾ, ಹಂಗಾದ್ರೆ ಏನು ಎಳಿತಾ ಇದ್ದೆ ನೀನು, ಇದು ಇದೆಯಲ್ಲ, ನಾಳೆ ನೋಡಿದ್ರೆ ಅಪ್ಪ ಅಮ್ಮನ ಆ್ಯನಿವರ್ಸರಿ, ಭೂಮಿ ನೋಡಿದ್ರೆ ಈ ಥರ ಎಲ್ಲ ಹೇಳ್ತಿದ್ದಾಳಲ್ಲ, ನಾನು ಯಾವುದ್ರ ಕಡೆ ಫೋಕಸ್ ಮಾಡಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅಜಿತ್ ಅವರು ಗೊಂದಲಕ್ಕೆ ಈಡಾಗ್ತಾರೆ. ಹಾಗೆ ಅಜಿತ್ ತುಂಬಾ ಯೋಚನೆ ಮಾಡ್ತಿರ್ತಾರೆ, ಇನ್ನು ಅಪ್ಪ ಅಮ್ಮನ ಒಂದು ಆ್ಯನಿವರ್ಸರಿ ಇದನ್ನೇ ಯಾಕೆ ನಾನು ಒಂದು ಎಲ್ಲ ಒಂದೊಂದು ಆ್ಯಕ್ಟಿವಿಟಿಯಾಗಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ್ಯಕ್ಟಿವಿಟಿ ಮಾಡಬಾರ್ದು ಅಂತ ಹೇಳಿ ಮನಸ್ಸಿಗೆ ಬರುತ್ತೆ. ಅಂದರೆ ಭೂಮಿ ಚಿಕ್ಕ ವಯಸ್ಸ ವಯಸ್ಸಲ್ಲಿ ಕಳೆದೋಗಿರ್ತಾಳೆ. ಆಮೇಲೆ ಭಾಗ್ಯಮ್ಮ ವೀರಣ್ಣವ್ರಿಗೆ ಸಿಕ್ಕಿರ್ತಾಳೆ, ಕೈಗೆ ಸಿಗ್ತಾಳೆ. ನಂತರ ಇಪ್ಪತ್ತೊಂದು ವರ್ಷ ಆದಮೇಲೆ ತನ್ನ ಸ್ವಂತ ತಂದೆ ತಾಯಿನ ಹುಡ್ಕೋಕೆ ಹೋಗ್ತಾಳೆ. ಆ ಥರ ಒಂದು ಸ್ಟೋರಿ ಮಾಡಿಬಿಟ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಅಜಿತ್ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಮನೇಲಿ ಇರೋರೆಲ್ಲ ನಮ್ಮ ಸಂಗೀತ ಮತ್ತು ರಾಮ್ ಇದ್ದವರು ವಾರ್ಷಿಕೋತ್ಸವ ತುಂಬ ದೂ ಅದ್ಧೂರಿಯಾಗಿ ಆಚರಿಸ್ಬೇಕು ಅಂತ ಹೇಳಿಬಿಟ್ಟು ಆಲೋಚನೆನ ಆಲೋಚನೆ ಮಾಡ್ತಾ ಇರ್ತಾರೆ. ಮಾಡ್ತಿದ್ರೆ ಈ ಕಡೆ ಅಜ್ಜಿ ತಲೆ ತುಂಬ ಹಂಗಾದ್ ಹಂಗಾದ್ರೆ ಹಿಂಗೆ, ಹಿಂಗೆ ಮಾಡಿದ್ರೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಭೂಮಿಯವರು ಮಿಸ್ ಆದ್ಲು, ಎಲ್ಲಿಗೋ ಹೇಗೆ ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಇದೆಲ್ಲ ಭೂಮಿ ಅವಳು ಹೇಳಿದ್ರೇ ಗೊತ್ತಾಗೋದು ಅಂತಂದರೆ ನಮ್ಮ ಶ್ರವಣ್ ಮಾವ ಅತ್ತೆ ಮಗಳು ಮನಸ್ವಿನಿ ಮೂರು ವರ್ಷ ಇದ್ದಾಗ ಮಿಸ್ ಆಗಿದ್ಲು, ಹೆಂಗಿದ್ರೆ ಭೂಮಿನೇ ಮನಸ್ವಿನಿ ಆಗಿರ್ಬೋದಾ ಆಗಿರ್ಬೋದಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಭಾಗ್ಯ ಮಾತ್ರ ಮಾತಾಡಬಾರ್ದು, ಮಾತಾಡಬೇಕು ಯೋಚನೆ ಮಾಡಿಕೊಂಡು ನೆಕ್ಸ್ಟ್ನೇ ಅಜಿತ್ ಅವರು ಭಾಗ್ಯ ಮಾತ್ರ ಭಾಗ್ಯಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಒಂದಷ್ಟು ಪ್ರಶ್ನೆಗಳು ಕೇಳಬೇಕು. ಭೂಮಿ ಎಲ್ಲಿ ಸಿಕ್ಕಿದ್ಲು, ಭೂಮಿ ಸಿಕ್ಕಿದಾಗ ಯಾವ ರೀತಿ ಇದ್ಲು, ಮತ್ತು ಅವಳ ಹತ್ರ ಏನೇನು ವಸ್ತುಗಳಿತ್ತು, ಅವಳು ಸಿಕ್ಕಿದ್ಲು, ಯಾರು ಅವಳ ಕೈ ಕೊಟ್ಟಿದ್ದು, ಅದನ್ನೆಲ್ಲ ನಾನು ತಿಳ್ಕೊಂಡ್ರೆ ಪಕ್ಕ ಈ ಭೂಮಿ ತಂದೆ ತಾಯಿ ಯಾರು ಅಂತ ಹೇಳಿ ನಾನು ಕಂಡುಹಿಡಿಬೋದು. ಇಲ್ಲ ಅವರು ಹೇಳ್ತಾ ಇರೋ ಥರ ಮೂರು ವರ್ಷದ ಮಗು ಸಿಕ್ಕಿದ್ರೆ ಸಿಕ್ಕಿದೆ ಅಂತಂದರೆ ಶ್ರವಣ್ ಮಾವನ ಮಗಳೇ ಮೂರು ವರ್ಷ ಇದ್ದಾಗ ಸಿಕ್ಕಿದ್ದ ಸಿಕ್ಕಿದ್ಲಲ್ವಾ, ಅವಳೇ ಮನಸ್ವಿನಿ ಆಗಿರ್ಬೋದು ಆತತ್ರ ಅಂತ ಹೇಳಿಬಿಟ್ಟು ಈ ಕಡೆ ಜೈಲಿಗೆ ಹೋಗ್ತಾರೆ. ಬೆಳಗ್ಗೆನೇ ಎದ್ದು ಭಾಗ್ಯಮ್ಮ ಅವರ ಸಾಹೇಬರು ನೀವಿಲ್ಲಿ ಭೂಮಿ ಬರಲಿಲ್ವಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ನ ನಿನ್ನೆ ಬಂದಿದ್ಲಲ್ಲ ಭೂಮಿ ಅಂತಂದಾಗ, ಹೌದು ಸಾಹೇಬ್ರೆ ಭೂಮಿ ನಿನ್ನೆ ಬಂದಿದ್ಲು, ನೋಡೋಕ್ಕೆ ಬಂದಿದ್ಲು, ತುಂಬ ಖುಷಿ ಆಯಿತು. ಮತ್ತು ನೀವು ಭೂಮಿ ಮದುವೆ ಆಗಿರೋದು ನನಗೆ ತುಂಬಾ ಖುಷಿ ಆಯಿತು ಸಾಹೇಬ್ರೆ. ಎಲ್ಲಿ ನನ್ನ ಮಗಳು ಮದುವೆ ಆಗಿಬಿಟ್ಟು ಏನು ಏನು ಯೋಚನೆ ಮಾಡ್ತಾಳೋ ಏನೋ ಅಂತ ಅಂದ್ಕೊಂಡಿದ್ದೆ, ಮದುವೆ ಆಗಿದ್ದಾಳೆ ಅಂತ ಅಂದಮೇಲೆ ನನಗೆ ತುಂಬಾ ಖುಷಿ ಆಯಿತು ಅಂತಂದಾಗ, ಅದರಲ್ಲಿ ಅದು ಅದಾದಮೇಲೆ ಭಾಗ್ಯಮ್ಮ ಅವರೇ, ನೀವು ಭೂಮಿನ ತಂದೆ ತಾಯಿ ಅಂತ ಹೇಳಿದ್ದು, ಭೂಮಿ ನಿಜವಾದ ತಂದೆ ತಾಯಿ ಯಾರು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಈ ವಿಚಾರನ ನನ್ನ ನಿನ್ನ ಹತ್ರ ಹೇಳಿ ಹೇಳಿದ್ದಾಳೆ, ಅವಳನ್ನು ಹುಡುಕ್ ಅವರನ್ನು ಹುಡುಕಬೇಕು ಅಂತ ಹೇಳಿ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಅದರ ಬಗ್ಗೆ ನಿಮಗೇನಾದರೂ ಕ್ಲೂ ಇದೆಯಾ, ನಿಮಗೆ ನಿಮ್ಮ ಹೆತ್ತ ಮಗಳಲ್ವಾ ಅಂದಾಗ, ಇಲ್ಲ ಸಾಹೇಬ್ರೆ, ಯಾರೋ ಮೂರು ವರ್ಷ ಇದ್ದಾಗ ನಮ್ಮ ಯಜಮಾನ್ರಿಗೆ ಕಾರ್ ಓಡಿಸೋಕ್ಕೆ ಹೋಗ್ತಿದ್ರಲ್ಲ, ಆವಾಗ ಇವ್ರ ಕೈಗೆ ಆ ಮಗುನ ಕೊಟ್ಟಿದ್ರಂತೆ. ಮಗು ಸಿಕ್ಕಾಗ ತುಂಬ ಶ್ರೀಮಂತದ ಮಗು ಥರನೇ ಇತ್ತು, ಆ ಚಿನ್ನದ ಸರ ಎಲ್ಲನೂ ಇತ್ತು. ಭೂಮಿ ಹತ್ರ ಇದ್ದಿದ್ದು ಇದ್ದು ಅದು ಏನಾಯಿತು ಗೊತ್ತಿಲ್ಲ ಅಂದರೆ ಯಾರೋ ಆ ಮಗುನ ಕೊಡಬೇಕಾದ್ರೆ ಒಂದು ಹೆಂಗಸು ಕೊಟ್ಟಿದ್ರಂತೆ, ಅವರು ಒಂದು ನೆಕ್ಲೆಸ್ನ ಸಹ, ವಜ್ರದ ನೆಕ್ಲೆಸು ಸಹ ಕೊಟ್ಟಿದ್ರಂತೆ ಮಗು ನೋಡ್ಕೊಳ್ಳೋಕೆ ಅಂತ ಹೇಳಿಬಿಟ್ಟು. ಅದು ಯಾರು ಏನು ಅಂತ ಹೇಳಿ ನಾ ನಾನು ಕೂಡ ತುಂಬ ಯೋಚನೆ ಮಾಡಿದೆ. ಅವ್ರನ್ನ ನಾನು ಕೂಡ ನೋಡಿಲ್ಲ, ಅದರಲ್ಲೂ ನಮ್ಮ ಯಜಮಾನ್ರು ಹುಡುಕಿದ್ರು, ಆದರೆ ಅವ್ರ ಗುರಿ ತಲುಪಕ್ಕೆ ಆಗಲೇ ಇಲ್ಲ. ಅದಕ್ಕೆ ನಾವು ಅವರ ತಂದೆ ತಾಯಿನ ಇರ್ಬೋದು ಅಂತ ಹೇಳಿಬಿಟ್ಟು ಹುಡುಕ್ತಾ ಹುಡ್ಕೋ ಅಂತ ಹೇಳಿ ನಾನು ಹೇಳಿದೆ, ಕಂಡು ಹಿಡಿ ಅಂತ ಹೇಳಿ ಅವಳಿಗೆ ಭೂಮಿಗೆ ನಾನು ಹೇಳಿದೆ. ಇದನ್ನು ಯಾಕೆ ಹೇಳಿರಲಿಲ್ಲ ಅಂದಾಗ, ಹೇಳೋ ಸಂದರ್ಭ ಬಂದಿರಲಿಲ್ಲ, ಈಗ ಸಂದರ್ಭ ಬಂದಿದೆ ಅಂತ ಹೇಳಿ ಈ ಕಡೆ.
ಭಾಗ್ಯಮ್ಮ ಅವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಅಂದ್ಬಿಟ್ಟು ಭಾಗ್ಯಮ್ಮ ಅವ್ರು ಹೇಳ್ತಾ ಇದ್ದರೆ, ಹಾಗಾದರೆ ಈ ನಮ್ಮ ವೀರಣ್ಣ ಕೊಲೆ ಆಗಿರೋದಕ್ಕೆ ಭೂಮಿನೇ ಯಾವಾಗಲೂ ಮರ್ಡರ್ ಮಾಡೋಕ್ಕೆ ಟ್ರೈ ಮಾಡ್ತಿರೋದು. ಭೂಮಿನ ಭೂಮಿ ಕಡೆಯವರು ಯಾ ಇರ್ಬೋದು ಇರ್ಬೋದಾ ಅಂದರೆ ಭೂಮಿ ಯಾರು ಅಂತ ಹೇಳಿ ಗೊತ್ತಿರೋರು ಭೂಮಿ, ಹಾಗಾದರೆ ಭೂಮಿ ರಹಸ್ಯ ಏನಿರ್ಬೋದು, ಭೂಮಿ ಯಾರಿರ್ಬೋದು ಅಂದ್ಬಿಟ್ಟು ಭೂಮಿನೇ ಮನಸ್ವಿನಿಯಾಗಿ ಅವಳೇನಾದರೂ ಸಾಯಿಸೋಕ್ಕೆ ಟ್ರೈ ಮಾಡ್ತಿರ್ಬೋದಾ ಇರು ಇರ್ಬೋದಾ ಅಂತ ಹೇಳಿಬಿಟ್ಟು ಅಜಿತ್ ತುಂಬಾ ತುಂಬ ತಲೆ ಕೆಡಿಸ್ಕೊಂಡು ಈ ವಿಷಯನೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಅವಳು ಅವಳನ್ನು ಮರ್ಡರ್ ಮಾಡೋಕ್ಕೆ ಟ್ರೈ ಮಾಡ್ತಿರೋದು ಯಾರು, ಭೂಮಿ ಮೇಲೆ ಸುಮ್ಮ ಸುಮ್ಮನೆ ಯಾರು ಸ ಕೊಲೆ ಪ್ರಯತ್ನ ಮಾಡ್ತಿದ್ದಾರೆ, ಒಳಗೆ ಏನೋ ಒಂದು ದೊಡ್ಡ ರಹಸ್ಯನೇ ಇದೆ, ಭೂಮಿ ಯಾರು ಅನ್ನೋ ಪ್ರಶ್ನೆ ಅಜಿತ್ಗೆ ದೊಡ್ಡದಾಗಿ ಕಾಡ್ತಾ ಇದೆ. ಅದನ್ನು ತಿಳ್ಕೊಂಡ ತಿಳ್ಕೊಂಡ್ರೆ ಅಜಿತ್ ಭೂಮಿ ಹತ್ರ ಬಂದು, ಭೂಮಿ ನೀನು ವೀರಣ್ಣ ಮತ್ತು ಭಾಗ್ಯಮ್ಮ ಅವರ ಜೊತೆ ತುಂಬ ಅನ್ಯೋನ್ಯವಾಗಿದ್ದೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಹೌದು ಸಾಹೇಬ್ರೆ, ಅವರೇ ನನ್ನ ಸ್ವಂತ ಅಪ್ಪ ಅಮ್ಮ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಇಷ್ಟು ದಿನ ವಿಚಾರ ಮುಚ್ಚಿಟ್ಟಿದ್ದು ಮುಚ್ಚಿಟ್ಟಿದ್ದು. ನೀವೆಲ್ಲಿ ಭಾಗ್ಯಮ್ಮ ನಮ್ಮ ಎತ್ತ ತಂದೆ ಎತ್ತ ತಾಯಿ ಅಲ್ಲ ಅಂತ ಹೇಳಿ ಅಂತಲೇ ಈ ವಿಚಾರ ಮುಚ್ಚಿಟ್ಟಿದ್ದೆ, ನೀವು ಎಲ್ಲಿ ಬೇಲಲ್ಲಿ ಅವ್ರನ್ನ ಬಿಡಿಸಲ್ವೋ ಅಂತ ಹೇಳಿ ಮುಚ್ಚಿಟ್ಟಿದ್ದೆ. ಆದರೆ ನಿಮಗೆ ಈಗೆಲ್ಲ ವಿಷಯನೂ ಗೊತ್ತಾಗೋಯ್ತು, ಇದೇ ಆ ನೆಕ್ಲೆಸ್ ಅಂತ ಹೇಳಿ ನೆಕ್ಲೆಸನ್ನು ಕೂಡ ಅಜಿತ್ ಅವ್ರಿಗೆ ತೋರಿಸ್ತಾ ಇರ್ತಾರೆ. ಅದು ದೇವ್ಯಾನಿದು ಅಂತ ಹೇಳಿ ಅಜಿತ್ಗೆ ನೆನಪು ಬಂದರೆ ಪಕ್ಕ ಇವಳೇ ಮನಸ್ವಿನಿ ಅನ್ನೋ ಸತ್ಯನೂ ಕೂಡ ಆಚೆ ಬರುತ್ತೆ. ಅಲ್ಲಿವರೆಗೂ ಬೇಗ ಶ್ರವಣ್ ಮತ್ತು ಭೂಮಿ ಒಂದಾಗ್ತಾರ, ನೀವೇನಂತೀರಾ? ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.